ಧನಿಷ್ಠಾ ಪಂಚಕವೆನ್ನುವಂತಹ ಪ್ರಸಿದ್ಧವಾಗಿರುವಂತಹ ದೋಷ ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ಈ 5 ನಕ್ಷತ್ರಗಳಿಗೆ ಸಂಬಂಧಪಟ್ಟಿರುವಂಥದ್ದಾಗಿದೆ. ಕಾಳಿದಾಸನು ಜ್ಯೋತಿರ್ವೇದಾಭರಣಂ ಎನ್ನುವಂತಹ ಗ್ರಂಥದಲ್ಲಿ ಧನಿಷ್ಠಾ ನಕ್ಷತ್ರದ ಮೂರನೇ ಪಾದದಿಂದ ಆರಂಭಿಸಿ ರೇವತಿ ನಕ್ಷತ್ರದ ಕೊನೆಯ ಪಾದದ ತನಕ ವರುಣಪಾಶದಿಂದಾಗಿ ಈ ನಕ್ಷತ್ರಗಳಲ್ಲಿ ಕೆಲವೊಂದು ಕರ್ಮಗಳನ್ನು ನಿಷೇಧಿಸಲಾಗಿದೆ. ಪ್ರೇತಂ ನಯೇತ್ ಪಿತೃವನಂ ನ ಚೌಕಸೋ ನ ಗೋಪನಂ ದಾರುತೃಣೌಘ ಸಂಗ್ರಹ ಯಾನಂ ಯಮಾಶಾಂ ಗ್ರಥನಂ ನ ರಜ್ಜುಭಿಃ ಭಪಂಚಕೇಸ್ಮಿನ್ ವಿದಧೀತ ಶಾಯನಂ ಎನ್ನುವಂತೆ ಶವವನ್ನು ಸ್ಮಶಾನಕ್ಕೆ ಒಯ್ಯಬಾರದು, ಮನೆಯನ್ನು ಕಾಣದಂತೆ ಆಚ್ಛಾದನೆ ಮಾಡಬಾರದು, ಕಟ್ಟಿಗೆಗಳನ್ನು ಅಂತೆಯೇ ಹುಲ್ಲು, ದರ್ಭೆ ಇತ್ಯಾದಿಗಳನ್ನು ಸಂಗ್ರಹಿಸಬಾರದು, ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಯಾವುದೇ ಯಾತ್ರೆಯನ್ನು ಕೂಡ ಮಾಡಬಾರದು, ಅಂತೆಯೇ ಮಂಚಕ್ಕೆ ಹಗ್ಗವನ್ನು ಕಟ್ಟಬಾರದು ಎಂಬುದಾಗಿ ಈ ಕರ್ಮಗಳಿಗೆಲ್ಲ ನಿಷೇಧವನ್ನು ಹೇಳಿದ್ದಾರೆ.